ವಿಶ್ವ ಕಂಡಂತ ಹೆಮ್ಮೆಯ ನಾಯಕ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವ, NDA ಸರ್ಕಾರ ಎರಡು ಅವಧಿಗಳನ್ನು ಪೂರ್ಣಗೊಳಿಸಿ ಮೂರನೇ ಅವಧಿಯ 11ನೇ ವರ್ಷದ NDA ಸರ್ಕಾರದ ಸಾಧನೆಯನ್ನು ತಿಳಿಸುವಂಥ ಒಂದು ಕಾರ್ಯ ಇವತ್ತು ರಾಷ್ಟ್ರಾದ್ಯಂತ ನಮ್ಮ ಸಂಘಟನೆ ಮತ್ತು ನಮ್ಮ ಸಂಘಟನೆ ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಕಾರ್ಯಕರ್ತರಿಂದ ಇದು ಆಗ್ತಾ ಇದೆ. ಇಷ್ಟು ಮಾತ್ರ ಹೇಳ್ತೀನಿ ನಾನು. ಇವತ್ತು ದೇಶದ ನಾಯಕತ್ವ ಸ್ವಾತಂತ್ರ್ಯ ನಂತರ ಹಿಂದಿಗಿಂತಲೂ ಕೂಡ ಹೆಚ್ಚು ಬಲಿಷ್ಠವಾಗಿ ಇವತ್ತು ದಾಪುಗಾಲನ್ನು ಇಡ್ತಾ ಇದ್ದಾರೆ. ಒಂದು ಶಕ್ತಿಯುತವಾಗಿ ಈ ದೇಶವನ್ನ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಏನು UPA ಸರ್ಕಾರ 2 ಭ್ರಷ್ಟಾಚಾರದ ಒಂದು ಕೂಪದಿಂದ ಜನರಿಂದ ದೂರ ಆಯಿತು. ಮೋದಿಜಿಯವರ ಒಂದು ನೇತೃತ್ವ ಒಪ್ಕೊಂಡ ನಂತರ ಮೂರನೇ ಅವಧಿಗೆ ಮತ್ತೊಮ್ಮೆ ಸರ್ಕಾರವನ್ನ ಆಡಳಿತಕ್ಕೆ ತರುವಂಥ ಪ್ರಯತ್ನ ಮತ್ತು ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಸುಮಾರು 14-15 ರಾಜ್ಯಗಳಲ್ಲಿ BJP ಸರ್ಕಾರ, NDA ಸರ್ಕಾರ ಪುನರುತ್ಥಾನ ಆಗಿದೆ. ಅಂದರೆ ಎರಡನೇ ಬಾರಿಗೆ, ಮೂರನೇ ಬಾರಿಗೆ, ನಾಲ್ಕನೇ ಬಾರಿಗೆ ಮುಖ್ಯಮಂತ್ರಿ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅಂದರೆ ಈ ರೀತಿ ಅವರ ಜನಪ್ರಿಯತೆ, ಅವರು ಕೊಟ್ಟಂಥ ಕಾರ್ಯಕ್ರಮ ದೇಶದ ಒಳಗಡೆ ಇರ್ಬೋದು, ದೇಶದ ಹೊರಗಿರ್ಬೋದು, ಶತ್ರು ರಾಷ್ಟ್ರಗಳನ್ನು ಯಾವ ರೀತಿ ಸದೆಬಡಬೇಕು, ಯಾವ ರೀತಿ ಅಂತ ಒಂದು ನೇತೃತ್ವ ವಿದೇಶಗಳಲ್ಲೂ ಕೂಡ ಮೋದಿಜಿಯವರ ಪರವಾಗಿ ಅಲೆ ಇದೆ ಅಂತ ನಾವೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಈ ದೇಶದ ಮುಂದಿನ ಒಂದು ಯುವ ಭಾರತದ ನವಭಾರತ ನಿರ್ಮಾಣಕ್ಕೆ ಮೋದಿಜಿಯವರ ನೇತೃತ್ವ ಮತ್ತೊಮ್ಮೆ ಈ ದೇಶಕ್ಕೆ ಮುಂದುವರಿಬೇಕಾಗಿದೆ. ಆ ದಿಕ್ಕಲ್ಲಿ ನಾವು ಕಾರ್ಯಕರ್ತರಾಗಿ ಅದನ್ನು ಜೋಡಿಸುವಂಥ ಕೆಲಸ.